ಕಾಂಗ್ರೆಸ್ಗೆ ಸರ್ಕಾರ ಮಾಡುವ ಅಧಿಕಾರ ಕೊಟ್ಟಿದ್ದು ಇದಕ್ಕೇನ ಜನ ಅಂತ.
ಇದೇ ಇದೇ ಕಾಂಗ್ರೆಸ್ ಇವತ್ತು ಯಾವ ಲೆವೆಲ್ಗೆ ಬಂದಿದೆ ಅಂದರೆ, ಬಿ ಬಿ ಎಂ ಪಿಲಿ ಮೊನ್ನೆ ಬಜೆಟ್ ಮಾಡ್ತಾರೆ ಇಪ್ಪತ್ತು ಸಾವಿರ ಕೋಟಿ, ಬೀದಿ ನಾಯಿಗೆ ಊಟ ಹಾಕಕ್ಕೆ ಅರವತ್ತು ಕೋಟಿ ಅಂತ.
ಹ್ಮ್
ಅಂದರೆ ಬೀದಿ ನಾಯಿ ಹೆಸರಲ್ಲೂ ದುಡ್ಡು ತಿನ್ನೋ ಲೆವೆಲ್ಗೆ ಬಂದ್ಬಿಟ್ರು ಇವರು. ಅಂದರೆ ಜನರ ಹೆಸರಲ್ಲಿ ದುಡ್ಡು ಹೊಡೆದಿದ್ದಾಯ್ತು. ಬೋರ್ವೆಲ್ಲು ಇನ್ನೊಂದು ಒಂಬತ್ತು ಸಾವಿರದ ಐನೂರ ಐವತ್ತೆಂಟು ಬೋರ್ವೆಲ್ ಹೊಡಿತೀವಿ ಅಂದ್ಬಿಟ್ಟು ಎಂಟು ಸಾವಿರ ಚಿಲ್ಲರೆ ಬೋರ್ ಹೊಡೆದು ಅದರಲ್ಲೂ ನಾನ್ನೂರು ಕೋಟಿ ದುಡ್ಡು ಹೊಡೆದಿದ್ದಾರೆ ಯಾರೋ ಪ್ಲಾಂಟ್ಗಳು. ಮೊನ್ನೆ ಇ ಡಿ ರೈಡ್ ಆಗಿ ಅದು ಬೇರೆ ಸಿಕ್ಕಾಕೊಂಡಿದೆ ಅಲ್ಲ. ಅಂದರೆ ಬಿ ಬಿ ಎಂ ಪಿ ಇವತ್ತು ಎಲೆಕ್ಷನ್ಗಳು ಮಾಡಿದೆ ಒಂದು ಬಾಡಿನ, ಇವತ್ತು ಅಧಿಕಾರಿಗಳು ಲೂಟಿ ಹೊಡ್ಕೊಂಡು ಅದನ್ನು ಎಷ್ಟು ಬೇಕೋ ನಾಯಿ ಹೆಸರಲ್ಲಿ, ಬೋರ್ವೆಲ್ ಹೆಸರಲ್ಲಿ, ಈಗ ಕಸದ ಹೆಸರಲ್ಲಿ, ಕಸಕ್ಕೆ ಸಾವಿರದ ನಾನ್ನೂರು ಕೋಟಿ ಬಡ್ಜೆಟು. ಅಂದರೆ ಜನರನ್ನ ಇವರು ಎಲ್ಲ ಆ್ಯಂಗಲಲ್ಲೂ ಲೂಟಿ ಮಾಡಬೇಕು. ಆ ಲೂಟಿನ ಇವತ್ತು ಜನರ ತಲೆ ಮೇಲೆ ಹೊರಿಸ್ಬೇಕು. ಇಪ್ಪತ್ತು ಸಾವಿರ ಕೋಟಿನ ಇವತ್ತು ಏನೋ ಇವ್ರೇನೋ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ, ಗ್ರೇಟರ್ ಬ್ಯಾಂಗ್ಳೂರ್ ಮಾಡ್ತೀವಿ ಅಂತ ಇರೋ ರೋಡ್ಗಳಿಗೆ ರಸ್ತೆಗೆ ಟಾರ್ ಹಾಕೋ ಯೋಗ್ಯತೆ ಇಲ್ಲ, ಇರೋ ಜನಕ್ಕೆ ನೀರು ಕೊಡೋ ಯೋಗ್ಯತೆ ಇಲ್ಲ, ಇರೋ.
ಹ್ಮ್.